ತಬರೇಜ್ ಅಹಮದ್ ನೇತೃತ್ವದಲ್ಲಿ ಕೋಲಾರ ನಗರದ ವಾರ್ಡ್ ನಂಬರ್ 30ರ ರಹಮತ್ ನಗರ ಹಾಗೂ ನೂರ್ ನಗರದಲ್ಲಿ ಉಚಿತ ಐಡಿ, ಹೆಲ್ತ್, ಆರೋಗ್ಯ ಕಾರ್ಡ್ ಶಿಬಿರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಅಂತ ಸಮಾಜ ಸೇವಕ ತಬ್ರೇಜ್ ಮನವಿ ಮಾಡಿದರು. ವಾರ್ಡ್ ನಂಬರ್ 30ರ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಉಚಿತ ಕ್ಯಾಂಪ್ನ ಉಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಅಂತ ಹೇಳಿದ್ರು. ಈ ವೇಳೆ ಸಮಾಜ ಸೇವಕ ತಬ್ರೇಜ್, ಸಿರಾಜ್ ಬಾಯ್ ಮುರ್ಷದ್, ಇಮ್ರಾನ್, ಸಾದಿಕ್, ಚಂದ್, ವಸೀಂ, ನದೀಂ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಾಂದ್ ಪಾಷಾ, AB News Kannada, Kolar.
ಹೊಸದಾಗಿ ಕೆನರಾ ಬ್ಯಾಂಕ್ ಬ್ರಾಂಚ್ ಓಪನ್ ಆಗ್ತಿದೆ. ಹೊಸದಾಗಿ ಎಲ್ಲರೂ ಹೋಗಿ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನೀವು account Kolar city business account, salary account, ಎಲ್ಲ ಥರದ ಅಕೌಂಟ್ಸು ನೀವು ಓಪನ್ ಮಾಡಿಸ್ಕೋಬೋದು. FD accounts, RD accounts ಕೂಡ ಓಪನ್ ಮಾಡ್ಕೋಬೋದು. ಅದನ್ನೇ ಹೇಳ್ತಿದ್ದಾರೆ. ಮತ್ತೆ ನೀವು ಅಲ್ಲಿಂದ ಸಂಘದಲ್ಲಿ ಇರ್ತೀರಲ್ಲ ನೀವು, ಗ್ರೂಪ್ ಲೋನ್ ಸಹ ಸಿಗುತ್ತೆ ಅಲ್ಲಿ. ಮತ್ತೆ ಬ್ಯಾಂಕಿಂದ, ಗೌರ್ಮೆಂಟಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ಮತ್ತೆ ಸ್ಟೇಟ್ ಗೌರ್ಮೆಂಟಿಂದ ಬರೋಂಥ ಸ್ಕೀಮ್ಸು, ಅಂದರೆ ಲೋನ್ಸ್ ಬರುತ್ತಲ್ಲ, ಸಬ್ಸಿಡಿ ಲೋನ್ಸ್, ಅದು ಕೂಡ ನಿಮಗೆ ಬೇಗನೆ ಆಗುತ್ತೆ.
ಅದೇ ನಂಬರ್ ಈಗ ಹೊಸ ಮಾಡಿದ್ರು.
ಮೊಬೈಲ್ ಅದೇ ನಂಬರ್ ತಗೊಳ್ಳಿ. ಎಷ್ಟು ದಿನ ಆಯ್ತು ಕಳೆದೋಗಿ?
जास्ती तुम्हारा आपा तुम्हारा कहाँ गया मुर्शिद? कौन सा है? क्या करना उसके colour?
Smart card, smart card.
Aadhaar card xerox, passbook xerox ಎಲ್ಲ
एक घर पे एक बस।
बना। नंबर 30, नून नगर, नामत नगर, यहाँ कैंप रखो हूँ। Aadhaar card, ration card, labour card, voter ID card, ये हेल्थ कार्ड पूरा ये मोहल्ले में रखो हूँ। इसके लिए अभी कैंपा रखना कर को यहाँ वहाँ ये कर को हूँ। उसके लिए
सुबह से कितने आदमी?
सुबह से 400 आदमी के ऊपर कार्डा गिटा पूरा बने लगे।
अभी आइंदा ऑफिस
अभी आइंदा अभी नामत नगर में यहाँ वहाँ रखने का है। आइंदा हेल्थ कैंप को पूरा रखने का प्रोग्राम कर लगे।
कितने बजे तक रहता सर?
कितने बजे?
यहाँ से 10 घंटे से शुरू है, 5 तक का रहता है, 5 तक का, 5-6 तक का।
वार्ड नंबर 30, नूर नगर, रहमत नगर, दोबारा मिला आज क्या कैंप रखो गए हैं। ई श्रम कार्ड, ID card, योजना कार्ड, फ्री अकाउंट्स, ये तमाम चीज़ों में तबरेज़ Canara bank accounts, free accounts, तमाम चीज़ों में ये हमारे तबरेज़ भाई सरपरस्ती में हो रही है, खिदमत में उतरी है भाई। अल्लाह ताला और उनको इज्जत और उनकी तरक्की नवाज दे। क्या।
ಕೋಲಾರ ನಗರದ ವಾರ್ಡ್ ನಂಬರ್ 30ರಲ್ಲಿ ಇಲ್ಲಿ ಸಮಾಜ ಸೇವಕರಾದ ಶ್ರೀ ತಬ್ರೇಜ್ ಪಾಷಾರವರು ಅವ್ರ ನೇತೃತ್ವದಲ್ಲಿ ಇಲ್ಲಿ ಉಚಿತವಾಗಿ ಹೆಲ್ತ್ ಕಾರ್ಡ್, ಇ ಶ್ರಮ್ ಕಾರ್ಡ್ ಮತ್ತು ಎಲ್ಲ ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದು ಶಿಬಿರವನ್ನು ಉಚಿತವಾಗಿ ಏರ್ಪಡಿಸಲಾಗಿದೆ.
ಇಲ್ಲಿವರೆಗೂ ಬೆಳಿಗ್ಗೆ 10 ಗಂಟೆಯಿಂದ ಇಷ್ಟುವರೆಗೂ ಸುಮಾರು 400 ಮೇಲೆ ಜನರು ಇಲ್ಲಿ ಬಂದು ಇಲ್ಲಿ ಉಚಿತವಾಗಿ ಕಾರ್ಡ್ಗಳನ್ನು ಮಾಡಿ ಸೌಲಭ್ಯಗಳನ್ನು ಮಾಡಿಕೊಂಡು ಹೋಗಿದ್ದಾರೆ. ಇದರಲ್ಲಿ ವಿಶೇಷವಾಗಿ ನಮ್ಮ ತಬ್ರೇಜ್ ಅವರು ಸ್ವಂತ ಹಣದಿಂದ ಈ ಶಿಬಿರಕ್ಕೆ ತುಂಬ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ನಾನು ನನ್ನಿಂದ ನಮ್ಮ ಎಲ್ಲ ಬ್ಯಾಂಕ್ ಮತ್ತು ಅಫಿಷಿಯಲ್ ತಂಡದಿಂದ ಧನ್ಯವಾದಗಳು ಹೇಳ್ತೀನಿ. ಇದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ನಮ್ಮ ಸಲ್ಮಾನ್ ಅವರು, ನಮ್ಮ ಕೌಸರ್ ಅವರು ಸಹ ಇಲ್ಲಿ ಭಾಗವಹಿಸಿ ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಹ ನಾನು ಧನ್ಯವಾದ ಹೇಳ್ತೀನಿ. ಸ್ನೇಹಿತರೆ, ಈ ಥರ ಶಿಬಿರವನ್ನು ಮಾಡೋದು ಸುಲಭವಲ್ಲ. ಯಾಕಂದರೆ ಸಮಾಜ ಸೇವಕರಾಗಂದರೆ ಎಲ್ರಿಗೆ ಜನರಿಗೆ ಅನುಕೂಲ ಆಗಬೇಕು. ಆ ಉದ್ದೇಶದಿಂದ ನಮ್ಮ ತಬ್ರೇಜ್ ಸಾಬ್ರು ಇಲ್ಲಿ ಈ ಏರಿಯಾದಲ್ಲಿ ವಾರ್ಡ್ ನಂಬರ್ 30ರಲ್ಲಿ ತುಂಬ ಕಷ್ಟಪಟ್ಟು ಇದೇ ಅಲ್ಲ, ಇನ್ನು ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ.